ಅವರು ಟವರ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರದ ಪ್ರದೇಶಗಳಿಗೆ ಬರ್ತಾ ಇರ್ತಾರೆ. ಇನ್ನು ಈ ಕಡೆ ಜೈಲಿಂದ ಈಗ ತಾನೇ ಬಿಡುಗಡೆ ಆಗಿ ಬಂದಿರೋ ಈ ಶಿವರುದ್ರಪ್ಪ ಮತ್ತೆ ರುದ್ರ ಸೇರ್ಕೊಂಡು ಗೌರಿ ಮತ್ತೆ ಶಂಕರನ ಏನಾದ್ರೂ ಮಾಡಿ ಮುಗಿಸ್ಬೇಕಲ್ಲ, ಈಗ ಏನ್ ಮಾಡೋದು ಮಗ? ಅಪ್ಪಯ್ಯ, ಅದಕ್ಕೆಲ್ಲ ದುಡ್ಡು ಬೇಕಾಗುತ್ತೆ, ದುಡ್ಡಿಂದ ಮಾತ್ರ ಕಣಪ್ಪಯ್ಯ ಇವಾಗೆಲ್ಲ ನಡೀತಾ ಇರೋದ್ ಕಾಲ. ಅದ್ರಲ್ಲೂ ಇಷ್ಟು ದಿನದಿಂದ ಗೌರಿ ಶಂಕರ ದೂರ ದೂರ ಇದ್ರು. ಈ ನಡುವೆ ಆ ಶಂಕರ ಗೌರಿ ಮನೆ ಹತ್ರಕ್ಕೆ ಹೋಗಿ ಹೋಗಿ ಬರ್ತಾವನೆ. ಆ ಗೌರಿ ಡಿ ಸಿ ಆದ್ಮೇಲಂತೂ ಭಾರಿ ಮೆರಿತಾವಳಪ್ಪಯ್ಯ ಅಂದಾಗ, ಅದಕ್ಕೆ ಯಾಕ್ಲ ಯೋಚನೆ ಮಾಡ್ತೀಯ ಮಗ, ನನ್ ಜಮೀನ್ ಇಲ್ವೇನೋ ಮಾರ್ಬಿಟ್ಟು ಕೊಡ್ತೀನಿ ಕಣೋ, ಏನೇ ಆಗ್ಲಿ ಆ ಭೈರಾದೇವಿನ ಮಾತ್ರ ನಾನು ಸುಮ್ನೆ ಬಿಡಲ್ಲ, ನನ್ನನ್ನ ಜೈಲಲ್ಲಿ ಕೊನೆಯ ತರ ಮಾಡಿದ್ರಲ್ಲ ನಾನ್ ಮಾತ್ರ ಸುಮ್ನೆ ಇರಲ್ಲ ಅಂತ ಹೇಳ್ಬಿಟ್ಟು ಅಪ್ಪ ಮಗ ಈಗ ದೊಡ್ಡ ದ್ವೇಷನ ಹೊತ್ಕೊಂಡು ಬರ್ತಾ ಇದ್ದಾರೆ.
ಗೌರಿ ಇದ್ದವಳು ಮಗು ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಭುವಿ ಮನೇಲಿ ಇದ್ದಾಳೆ, ಅವಳಿಗೆ ನಾನು ಇವಾಗ ಮನೆಯಿಂದ ಆಚೆ ಬಂದು ಎರಡು ದಿನ ಆಯ್ತು, ನಾನು ಕಾಣಿಸಿಲ್ಲ ಅಂತ ಹೇಳಿ ಮನೇಲಿ ತುಂಬಾನೇ ಭಯ ಬಿದ್ದಿರ್ತಾರೆ. ಹಾಗೆ ಭುವಿನೂ ಕೂಡ ತುಂಬಾನೇ ಟೆನ್ಷನ್ ಆಗಿರ್ತಾಳೆ. ನಾನು ಅವಳಿಗೆ ಹೋಗ್ಬಿಟ್ಟು ಸಮಾಧಾನ ಮಾಡಿ ಸಾರಿ ಕೇಳಿದ್ರೆ ಅವಳು ಸರಿ ಇರ್ತಾರೆ. ಅವಳ ಬಗ್ಗೆ ಸಮಾಧಾನ ಮಾಡೋದಕ್ಕೆ ಅಲ್ಲಿ ಅಮ್ಮ ಹಾಗೆ ಅಪ್ಪ ವಿಜಯಕ್ಕ ಎಲ್ಲರೂ ಇದ್ದಾರೆ. ನಾನು ಈ ಒಂದು ಚಾನ್ಸ್ ಅನ್ನ ನಾನು ಮಿಸ್ ಮಾಡ್ಕೋಬಾರ್ದು. ಜೋಗಿ ಹತ್ರ ನನ್ನ ಮನ್ಸಿಗೆ ಏನೆಲ್ಲ ಅನಿಸ್ತಾ ಇದೆಯೋ ಅದನ್ನೆಲ್ಲಾನು ಕೂಡ ಹೇಳ್ಕೋಬೇಕು. ಇವತ್ತು ನಾವಿಬ್ರು ಆ ದೇವ್ರೇ ಒಂದ್ ಮಾಡಿದಾನೆ ಅಂತ ಅನ್ಸುತ್ತೆ. ಜೋಗಿ ಅವರು ಮುಂಚೆ ಎಷ್ಟು ಒಳ್ಳೆಯವರಾಗಿದ್ರೋ ಈಗ್ಲೂ ಕೂಡ ಅಷ್ಟೇ ಒಳ್ಳೆಯವರಾಗಿದ್ದಾರೆ. ಜೈಲಿಗೆ ಹೋಗಿ ಬಂದ್ಮೇಲೂ ಕೂಡ ಅವ್ರ ಗುಣ ಸ್ವಲ್ಪನೂ ಕೂಡ ಬದಲಾಗಿಲ್ಲ. ಅಲ್ಲ, ಹುಟ್ಟು ಗುಣ ಬದಲಾಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದ್ರಲ್ಲೂ ನಮ್ ಪ್ರೀತಿ ಪ್ರೀತಿ ಬದಲಾಗೋದಿಕ್ಕೆ ಸಾಧ್ಯನಾ? ಇಲ್ಲ. ಜೋಗಿ ಅವರೇ ಎಲ್ಲಿದ್ದೀರಾ? ಬೇಗ ಬನ್ನಿ, ನಿಮ್ಗೋಸ್ಕರ ನಾನಿಲ್ಲಿ ಕಾಯ್ತಾ ಇದ್ದೀನಿ. ಜೋಗಿ ಅವರೇ ಎಷ್ಟೊತ್ತಾಯ್ತು ನೀವು ಹೋಗಿ, ಇಷ್ಟೊತ್ತು ಬೇಕಾ, ಬೇಗ ಬನ್ನಿ ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾ ಇದ್ದಾಳೆ. ಹಾಗೆ ಜೋಗಿ ಅವರೇ I am waiting, ನಿಮ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಕಾಡಿಗೆ ಕೇಳಿಸೋ ಹಾಗೆ ಕಿರ್ಚುತ್ತಾ ಇರ್ತಾಳೆ. ಗೌರಿ ಈ ರೀತಿ ಪ್ರೀತಿಯಿಂದ ಶಂಕರನ್ ಜೊತೆ ಇರ್ಬೇಕು, ನಡ್ಕೋಬೇಕು ಅಂತ ಹೇಳಿ ತುಂಬಾನೇ ಆತುರದಿಂದ ಕಾಯ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಆದ್ರೆ ಶಂಕರನ ಲಾಕ್ ಮಾಡಿರ್ತಾರೆ. ಶಂಕರನ ಆ ಪೊಲೀಸ್ನವರು ಲಾಕ್ ಮಾಡ್ಬಿಟ್ಟು, ಏ ಡಿ ಸಿ ಮೇಡಮ್ನ ಕಿಡ್ನಾಪ್ ಮಾಡೋವಷ್ಟು ದೊಡ್ಡ ರೌಡಿ ಆಗ್ಬಿಟ್ಟಿದ್ಯೇನೋ, ಏನೋ ಸಣ್ಣ ಪುಟ್ಟ ರೌಡಿ ಜೊತೆ ಹೊಡೆದಾಡ್ಕೊಂಡು ಇರ್ಲಿ ಅಂತ ಹೇಳಿ ಬಿಟ್ಟಿದ್ರೆ ಏನೋ ತುಂಬಾನೇ ಹೆಚ್ಕೊಂಡಿದ್ಯಾ ಅಂತ ಹೇಳಿ ಬೈತಾ ಇರ್ಬೇಕಾದ್ರೆ, ಹಲೋ ಸರ್ ಏನು ಅಂತ ಮಾತಾಡ್ತಾ ಇದೀಯಾ, ನಾನು ಮಾತಾಡೋದನ್ನ ಸ್ವಲ್ಪ ಕೇಳಿ, ಯಾರು ಕಿಡ್ನಾಪ್ ಮಾಡಿದ್ದಾರೆ, ಡಿ ಸಿ ಮೇಡಮ್ ನಾನು ಕಿಡ್ನಾಪ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಶಂಕರ ಹೇಳೋದಿಕ್ ಬರ್ತಾ ಇರ್ಬೇಕಾದ್ರೆ, ಮುಚ್ಚೋ ಬಾಯಿ ಸಾಕು, ನಿನ್ ಕತೆ ಪುರಾಣನ ಕೇಳ್ಕೊಂಡು ನಿಂತ್ಕೊಳ್ತೀನಿ ಅಂತ ನಾನು ಹೇಗೋ ಅನ್ಕೊಂಡೆ ನೀನು, ನೋಡು ನಿನ್ ಕತೆ ಎಲ್ಲ ಕೇಳೋವಷ್ಟು ಪೇಷನ್ಸ್ ಇಲ್ಲ, ಏರೋಪ್ಲಾನ್ ಏರೋಪ್ಲಾನ್ ಹತ್ತಿಸ್ಬಿಡ್ತೀನಿ, ಏರೋಪ್ಲಾನ್ ಹತ್ಸಿದ್ರೆ ನೀನ್ ಎಲ್ಲಾನು ದಾರಿ ಬರ್ತೀಯಾ, ನನ್ ಮಗ ನೀನ್ ಏನಂತ ಅನ್ಕೊಂಡಿದ್ಯಾ, ನೀನ್ ದೊಡ್ಡ ರೌಡಿಯಾಗಿ ಮೆರಿಬೋದು ಅಂತ ಅನ್ಕೊಂಡಿದ್ಯಾ, ಮೆರೆಯೋದಿಕ್ ನಾನು ಬಿಡೋದಿಲ್ಲ ಅಂತ ಅಂದಾಗ, ಸರ್ ನಾನು ಸ್ವಲ್ಪ ಹೇಳೋದನ್ನ ಕೇಳಿ ಸರ್, ನೀವು ಗೊತ್ತಿಲ್ದೇ ವಿಷಯ ಗೊತ್ತಿಲ್ದೇನೆ ಮಾತಾಡ್ತಾ ಇದ್ದೀರಾ ನೀವು, ನೋಡಿ ಸರಿ ಇರೋದಿಲ್ಲ ಇದು ಅಂತ ಹೇಳಿ ಶಂಕರನು ಕೂಡ ಹೇಳ್ತಾ ಇರ್ತಾನೆ. ಏಯ್ ಏನೋ ಕೇಳ್ಬೇಕು, ಕೇಳೋದೆಲ್ಲ ಆಗೋದೇ ಇಲ್ಲ, ನಾನ್ ಮಾಡೋದಷ್ಟೇ ನೀನ್ ನೋಡ್ತಾ ಇರ್ಬೇಕು, ನೋಡು ಇವಾಗ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಹೇಳಿ ಹೆದರ್ಸ್ತಾ ಇರ್ತಾರೆ. ನೋಡಿ ಕಾನ್ಸ್ಟೇಬಲ್ ಅರೆಸ್ಟ್ ಮಾಡ್ರಿ ಅವನ್ನ ಅಂತ ಅಂತ ಹೇಳ್ಕೊಂಡ್ ಬರ್ತೀರ್ ಬರ್ತಾ ಇರ್ಬೇಕಷ್ಟೇ ಇವಾಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಕೈಗೆ ಕೊಳವನ್ನ ಹಾಕ್ಬಿಟ್ಟು ಹೇಳ್ಕೊಂಡು ಹೋಗೋದಿಕ್ಕೆ ನೋಡ್ತಾ ಇರ್ಬೇಕಾದ್ರೆ, ಬೇಡ ಬೇಡ ನಾನೇ ಬರ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಶಂಕರ ಸುಮ್ನೆ ಜೀಪನ್ನ ಹತ್ತಿ ಕುತ್ಕೊಂಡ್ಬಿಡ್ತಾನೆ. ಶೂಟ್ ಮಾಡ್ತಾರೆ ಅನ್ನೋ ಬೈಕೆ ಹಾಗೆ ಸುಮ್ನೆ ಹತ್ತಿ ಕುತ್ಕೊಂಡಿರ್ತಾರೆ. ಇನ್ನೊಂದ್ ಕಡೆ ಜೋಗಿ ಅವ್ರು ಯಾಕೆ ಬರ್ಲಿಲ್ಲ, ಅಲ್ಲ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಇಷ್ಟೊತ್ ಬೇಕಾ ಜೋಗಿ ಅವ್ರು ಬರೋದಿಕ್ಕೆ, ನನ್ನನ್ನು ಒಬ್ಳನ್ನೇ ಇಲ್ಲಿ ನಿಲ್ಸಿ ಹೋಗ್ಬಿಟ್ಟಿದಾರಲ್ಲ, ನಾನು ಇಲ್ಲಿ ಕಾಯ್ತಾ ಇರ್ತೀನಿ ಅಂತ ಗೊತ್ತಾಗ್ಲಿಲ್ವಾ ಅವರಿಗೆ, ಜೋಗಿ ಅವರೇ ಎಲ್ಲಿದ್ದೀರಾ, ಬೇಗ ಬನ್ನಿ ಜೋಗಿ ಅವರೇ ಅಂತ ಹೇಳಿ ಪಾಪ ಗೌರಿ ಎಲ್ಲಾ ಸತಿನೂ ನಿಮ್ಮ ಹತ್ರ ಹೇಳ್ಕೋಬೇಕು, ನಾನು ನಿಮ್ಮ ಹತ್ರ ಮನ್ಸ್ ಬಿಚ್ಚಿ ಮಾತಾಡ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದೀನಿ ಜೋಗಿ ಅವರೇ ಅಂತ ಹೇಳಿ ಜೋಗಿಗೋಸ್ಕರ ಕಾಡಲ್ಲಿ ಒಂದ್ ಕಡೆ ನಿಂತ್ಕೊಂಡು ಹಂಬಲಿಸ್ತಾ ಇರ್ತಾಳೆ ಗೌರಿ ಗೌರಿ. ಇನ್ನೊಂದ್ ಕಡೆ ಈ ಮೀಡಿಯಾದವ್ರು ಎಲ್ಲರೂ ಕೂಡ ಶಂಕರ ಮನೆ ಹತ್ರ ಬರ್ತಾರೆ. ಬಂದ್ಬಿಟ್ಟು ಭೈರಾದೇವಿನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಿಮ್ಮ ಮಗ ಶಂಕರ ಡಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಯಾರೋ ಸುಳ್ಳು ಹೇಳಿದ್ದಾರೆ, ಇಲ್ಲ ನನ್ ಮಗ ಅಂತವ್ನು ಅಲ್ವೇ ಅಲ್ಲ, ನನ್ ಮಗ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವನು, ಅವನು ಇಂಥ ಕೆಲ್ಸಕ್ಕೆಲ್ಲ ಕೈ ಹಾಕೋನಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಒಳ್ಳೆಯವರು ಬದಲಾಗೋದು ಈ ಕಾಲದಲ್ಲಿ ಲೇಟೇ ಇಲ್ಲ ಅಲ್ವಾ ಮೇಡಮ್ ಅಂತ ಹೇಳಿ ಮೀಡಿಯಾದವ್ರು ಪ್ರಶ್ನೆ ಮಾಡಿದಾಗ, ಇಲ್ಲ ಅಪ್ಪ, ಬಟ್ಟೆ ಆದ್ರೆ ಬಣ್ಣ ಹೋಗುತ್ತೆ ಅಂತ ಅನ್ಬೋದು, ಆದ್ರೆ ನನ್ನ ಮಗ ವಜ್ರ, ಯಾವುದೇ ಕಾರಣಕ್ಕೂ ಬದಲಾಗೋದಿಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮಗ ಇಂಥ ಕೆಲಸ ಮಾಡಿರೋದಿಲ್ಲ. ಇನ್ನು ಆ ಡಿ ಸಿಗೆ ನನ್ನ ಮಗನ ಮೇಲೆ ಒಂದ್ ಸ್ವಲ್ಪ ದ್ವೇಷ ಇದೆ, ಆ ದ್ವೇಷನ ಬಿಟ್ರೆ ಬೇರೆ ಇನ್ನೇನು ಇಲ್ಲ, ಅವಳೇ ಏನೋ ಮಾಡಿದಾಳೆ ಅಂತ ಅನ್ಸುತ್ತೆ, ಇದ್ರಲ್ಲಿ ಅವಳದೇ ಏನೋ ಕಿತಾಪತಿ ಇರ್ಬೇಕು ಅಂತ ಅನ್ಸುತ್ತೆ ಅಂತಂದಾಗ ಏನ್ ಹೇಳ್ತಾ ಇದ್ದೀರಾ ನೀವು, ಡಿ ಸಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋದು ಶಂಕರ ಅವರು ಅಂತ ಹೇಳಿ ಎಲ್ರು ಮಾತಾಡ್ತಾ ಇದ್ದಾರೆ. ಆದ್ರೆ ನೀವು ನೋಡಿದ್ರೆ ಈ ಗೌರಿ ಹಾಗೆ ಹೀಗೆ ಅಂತ ಡಿ ಸಿ ಮೇಡಮ್ ಮೇಲೆ ಈ ರೀತಿ ಅಪವಾದನೆನ ಹೊರಿಸ್ತಾ ಇದ್ದೀರಾ. ಅವ್ರು ಕಿಡ್ನಾಪ್ ಆಗಿ ಅಂದ್ರೆ ನಿಮ್ ನಿಮ್ ಮಗನ್ನೇ ಅವರು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೀರಾ ಅಂತ ಹೇಳಿ ಮತ್ತೆ ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೆ, ಇನ್ನು ಈ ಗಂಗಾ ಇದ್ದೋಳು, ಈ ನೋಡಿ ಇವಾಗಾಗ್ಲೇ ನಮ್ಮ ಮನ್ಸಿಗೆ ತುಂಬಾನೇ ನೋವಾಗಿದೆ, ನೀವು ಮತ್ತಷ್ಟು ಈ ರೀತಿ ಮಾತಾಡಿ ನೋವು ಮಾಡ್ಬೇಡಿ, ನೀವೇನೇ ಕೇಳೋದಿದ್ರು ಕೂಡ ಶಂಕರ ಅವರು ಬಂದ್ಮೇಲೆ ಅವ್ರ ಹತ್ರನೇ ಕೇಳಿ, ಅವರೇ ಎಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾರೆ, ಬನ್ನಿ ಅತ್ಯವ ಅಂತ ಹೇಳ್ಬಿಟ್ಟು ಭೈರಾದೇವಿನ ಕರ್ಕೊಂಡು ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಈ ಭೈರಾದೇವಿ ಮತ್ತೆ ಈ ಗಂಗಾ ಇಬ್ರು ಕೂಡ ಮೀಡಿಯಾದ ಮುಂದೆ ನಮಗೆ ಏನು ಗೊತ್ತಿಲ್ಲ, ನಾವು ಫುಲ್ ಅಮಾಯಕರು ಅನ್ನೋ ರೀತಿ ಮಾತಾಡ್ತಾ ಇರ್ತಾರೆ. ಇನ್ನು ಮನೇಲಿ ಕೂತ್ಕೊಂಡು ಆನಂದ್ ಹಾಗೆ ವಾಸಂತಿ ವಿಜಿ ಮೂರು ಜನನು ಕೂಡ ನ್ಯೂಸ್ ನ ನೋಡ್ಬಿಟ್ಟು, ಏನಮ್ಮ ಇದು, ಇವ್ರು ಈ ರೀತಿ ಹೇಳ್ತಾ ಇದಾರೆ ಅಲ್ಲ, ಶಂಕರ ಗೌರಿನ ಕಿಡ್ನಾಪ್ ಮಾಡಿದಾರೆ ಅಂತ ಹೇಳಿ ಇವರಿಗೆಲ್ಲ ಹೇಳ್ದವ್ರು ಯಾರು ಅಂತ, ಅವರಿಬ್ರು ಏನು ಗಂಡ ಹೆಂಡತಿ ಅನ್ನೋ ಸತ್ಯ ನಮಗ್ ಮಾತ್ರ ಗೊತ್ತಲ್ವಾ ಅಪ್ಪಯ್ಯ, ಅವ್ರಿಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಅವರು ಈ ರೀತಿ ಮಾತಾಡ್ತಾ ಇದ್ದಾರೆ, ಇಲ್ಲ ತಪ್ಪು ಮಾಡಿಲ್ಲ ಅಂತಂದ್ರು ಕೂಡ ಅರೆಸ್ಟ್ ಮಾಡ್ಕೊಂಡು ಬೇರೆ ಹೋಗಿದ್ದಾರೆ ಶಂಕರನ ಅಂತ ಹೇಳಿ ಈ ಕಡೆ ಆನಂದ್ಗೆ ಬೇಜಾರಾಗ್ತಾ ಇರುತ್ತೆ. ಹೌದೌದು, ಶಂಕರ ಮತ್ತೆ ಗೌರಿ ಇಬ್ರು ಗಂಡ ಹೆಂಡತಿ ಅನ್ನೋದನ್ನ ನಾವು ಗೌರಿ ಗೌರಿ ಪರ್ಮಿಷನ್ ಇಲ್ದೇನೆ ಅನೌನ್ಸ್ ಮಾಡೋದಕ್ಕೆ ಆಗೋದಿಲ್ಲ, ಅದು ಕೂಡ ತಪ್ಪಾಗುತ್ತೆ, ಇವಾಗ ಏನಮ್ಮ ಮಾಡೋದು ಅಂತ ಹೇಳಿ ಎಲ್ರು ಕೂಡ ತುಂಬಾನೇ ಟೆನ್ಷನ್ ಆಗಿರ್ತಾರೆ. ಅಲ್ಲ ಈ ರೀತಿ ಹಬ್ಸೋದಿಕ್ಕೆ ಯಾರ್ ಕಾರಣ, ಯಾರು ಕೆಲಸ ಮಾಡಿರ್ಬೋದು ಅಂತಂದಾಗ ಹೊರಗಿನವ್ರು ಯಾರು ಈ ಕೆಲಸ ಮಾಡಿರೋದಿಲ್ಲ, ಒಳಗಿನವರೇ ಹಿತಶತ್ರುಗಳಾಗಿದ್ಕೊಂಡೆ ಒಳಗಿನವರೇ ಈ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ ವಿಜಿ ಹೇಳ್ತಾ ಇರ್ತಾಳೆ. ಹಾಗೆ ಫಸ್ಟ್ ಹೋಗಿ ತುಪ್ಪದ ದೀಪನ ಹಚ್ಚೋಣ ಬನ್ನಿ ಅಂತ ಹೇಳಿ ವಾಸಂತಿ ಕರಿತಾ ಇರ್ಬೇಕಾದ್ರೆ ಒಳ್ಳೇದಾಗ್ಲಿ ಅಂತ ಹೌದೌದು ತುಪ್ಪದ ದೀಪ ಹಚ್ಚೋಣ ಅಂತ ಹೇಳಿ ಆನಂದ್ ವಾಸಂತಿ ಇಬ್ರು ಕೂಡ ಅಲ್ಲಿಂದ ಹೋಗ್ತಾ ಇರ್ತಾರೆ. ಛೇ, ಶಂಕರ್ ಅವ್ರಿಗೆ ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ಗೌರಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಅಲ್ಲಿಗೆ ಪೊಲೀಸ್ನವ್ರು ಬರ್ತಾರೆ. ಛೇ, ಇವ್ರು ಈಗ್ಲೇ ಬರ್ಬೇಕಿತ್ತ, ಇನ್ನೊಂದ್ ಸ್ವಲ್ಪ ಹೊತ್ತು ಲೇಟಾಗಿ ಬಂದಿದ್ರೆ ಆಗ್ತಿತ್ತಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ನಾನು ಇಲ್ಲಿದ್ದೀನಿ ಅಂತ ನಿಮಗೆ ಯಾರು ಹೇಳಿದ್ದು, ಹೇಗೆ ಗೊತ್ತಾಯ್ತು ಅಂತ ಹೇಳಿದಾಗ, ನೋಡಿ ಶಂಕರ್ ಅವರು ನಿಮ್ಮನ್ನ ಕಿಡ್ನಾಪ್ ಮಾಡಿದ್ರಲ್ವಾ, ಅವ್ರನ್ನ ಪೊಲೀಸ್ ಅರೆಸ್ಟ್ ಮಾಡ್ಕೊಂಡು ಈಗ ಕೋರ್ಟಿಗೆ ಸಬ್ಮಿಟ್ ಮಾಡೋದಕ್ಕೆ ಹೋಗ್ತಾ ಇದಾರೆ ಅಂತ ಹೇಳಿ ಅಲ್ಲಿದ್ದವ್ರೊಬ್ರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಗೌರಿಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ಒಬ್ರಿಗೊಬ್ರು ಹಾಗೆ ಎರಡು ಗಾಡಿಗಳು ಸಹ ಇದ್ರಂಭದ್ರ ಬಂದು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ನಿಂತ್ಕೊಂಡ ತಕ್ಷಣನೇ ಗೌರಿ ಯಾಕ್ರಿ ಗಾಡಿ ಈಗ ನಿಲ್ಸಿದ್ರಿ ಅಂತ ಹೇಳಿ ಶಾಕಲ್ಲಿ ಹೇಳ್ತಾ ಇರ್ತಾರೆ. ಶಂಕರ್ ಅವ್ರನ್ನ ನೋಡೋದಿಕ್ಕೆ ದಡಬಡ ಇಳಿದ್ ಬರ್ತಾರೆ. ಅಯ್ಯೋ ಮೇಡಮ್, ಸೆಕ್ಯೂರಿಟಿ ಪರ್ಪಸ್ ನೀವು ಇಳಿಯೋಗಿಲ್ಲ ಅಂದಾಗ ಏನಾಗಲ್ಲ, ಸುಮ್ಮನೆ ಇರ್ರಿ ಅಂತ ಹೇಳಿ ಗಾಡಿಯಿಂದ ಬಂದು ಶಂಕರನ ನೋಡೋದಿಕ್ಕೆ ಆತರದಿಂದ ಬಂದು ನಿಂತ್ಕೊಳ್ತಾಳೆ. ಇನ್ನೊಂದ್ ಕಡೆ ಈ ಆ ಗಂಗಾ ಇದ್ದವಳು ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ಬೇಕಾದ್ರೆ ಏನಾಯ್ತು ಗಂಗಾ, ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅದ್ಯವ ನಾನಿವಾಗ ಒಂದ್ ಪ್ಲಾನ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಪೊಲೀಸ್ನವರು ಹೆಂಗೂ ಶಂಕರನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನು ಜೈಲ್ಗೆ ಹಾಕೋದಂತೂ ಪಕ್ಕ. ಆಗ ನಾನು ಹೋಗಿ ಅವ್ರನ್ನ ರಿಲೀಸ್ ಮಾಡ್ಕೊಂಡು ಬರ್ತೀನಿ. ಬೇಲ್ ಮೇಲೆ ಬಿಡಿಸ್ಕೊಂಡು ಬಂದ ತಕ್ಷಣನೇ ಅವ್ರ ಮನ್ಸಲ್ಲಿ ನಾನು ಆಳವಾಗಿ ಜಾಗನ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನೋಡವ್ವ ನೀನ್ ಬಿಡಿಸಿ ಬಂದ ತಕ್ಷಣನೇ ಅವನು ನಿನಗೆ ಜಾಗ ಕೊಡ್ತಾನೆ, ಅವನ ಮನ್ಸಲ್ಲಿ ನಿನಗೆ ಪ್ರೀತಿ ಹುಟ್ಟುತ್ತೆ ಅಂತ ಹೇಳಿ ಹೇಗವ ಅನ್ಕೊಳ್ತೀಯಾ? ಆಗಾಗೋದಿಕ್ಕೆ ಸಾಧ್ಯನೇ ಇಲ್ಲ. ನೋಡು, ನಾನೊಂದು ಪ್ಲಾನ್ ಮಾಡಿದ್ದೀನಿ, ಇಷ್ಟಕ್ಕೆಲ್ಲ ಕಾರಣ ಆ ಗೌರಿನೇ, ಆ ಗೌರಿನೇ ಇದನ್ನೆಲ್ಲ ಪ್ಲಾನ್ ಮಾಡಿದಾಳೆ ಅಂತ ಅನ್ಸುತ್ತೆ ಕಣಪ್ಪ ಅಂತ ಹೇಳಿ ಅವನ ಮನ್ಸನ್ನ ಕೆಡಿಸ್ತೀನಿ. ಅವನು ಕೋಪ ಮಾಡ್ಕೊಂಡಾಗ್ಲೇ ಅವನ ಮನ್ಸನ್ನ ಚೇಂಜ್ ಮಾಡ್ಬಿಡ್ಬೇಕು, ಹಾಗೆ ಕಬ್ಬಣ ಕಾದಾಗ್ಲೇ ತಾನೇ ಬಗ್ಸಕ್ಕಾಗೋದು ಅಂತ ಹೇಳಿ ನಾನು ನಾಟಕ ಮಾಡೋದಕ್ಕೆ ಶುರು ಮಾಡ್ತೀನಿ. ನೀನು ಸಂದಾಗಿರ್ಬೇಕಪ್ಪ, ಪದೇ ಪದೇ ಈ ರೀತಿ ಆ ಗೌರಿ ಷಡ್ಯಂತ್ರಕ್ಕೆ ನೀನು ಬಲಿಯಾಗೋದು ನನಗೆ ಇಷ್ಟ ಇಲ್ಲ ಶಂಕರ ಅಂತಂದಾಗ ಅವ ಏನ್ ಮಾಡ್ಲವ ಏನ್ ಮಾಡ್ಲಿ ಅಂತ ಹೇಳಿ ಕೇಳ್ತಾನೆ. ಆಗ ನೋಡು, ಇದೇ ಸರಿಯಾದ ಸಮಯ, ಈ ಸಮಯದಲ್ಲಿ ನೀನು ಗೌರಿನ ಮರ್ತ್ಬಿಟ್ಟು ಈ ಕಡೆ ಗಂಗನಿಗೆ ತಾಳಿ ಕಟ್ಬಿಡು, ಗಂಡ ಹೆಂಡತಿ ಅಂತ ನೀವಿಬ್ರು ಆದ್ರೆ ಅಂದ್ರೆ ಅವಳು ನಿನ್ ತಂಟೆಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಪ್ಪ ಅಂತ ಹೇಳಿ ಹೇಳ್ಬಿಡ್ತೀನಿ. ಆಗ ಶಂಕರ ನನ್ನ ಮಾತು ಕೇಳಲೇಬೇಕು, ಹಾಗೆ ನಿನ್ನನ್ನ ಮುಗಿಸ್ಬೇಕು ಅಂತ ಹೇಳಿ ಇದಕ್ಕೆ ಕೈ ಹಾಕಿದ್ದಾರೆ ಈ ಪಾರ್ವತಿ ಮತ್ತೆ ಈ ಸುನಂದ ಇಬ್ರು ಕೂಡ ಪ್ಲಾನ್ ಮಾಡಿ ಆ ಗೌರಿ ಜೊತೆ ಸೇರ್ಕೊಂಡು ಇಷ್ಟೆಲ್ಲ ಮಾಡ್ಬಿಟ್ರು ಕಣಪ್ಪ ಅಂತ ಹೇಳಿ ಕಣ್ಣೀರ್ ಹಾಕ್ತೀನಿ. ಆಗ ನಮ್ ಶಂಕರ ಅದನ್ನು ಕೂಡ ನಂಬ್ತಾನೆ. ನಂಬಿಟ್ಟು ಈಗ ಸುನಂದನ ಮತ್ತೆ ಪಾರ್ವತಿನ ಕಿರುಗಣ್ಣಲ್ಲೂ ಸಹ ಕಿರಿ ತಿರುಗಿ ಸಹ ನೋಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಾವ್ ಅತ್ಯವ, ಪ್ಲಾನು ಸೂಪರ್ ಆಗಿದೆ ಅತ್ಯವ, ಸೂಪರ್ ವರ್ಕ್ ಆಗುತ್ತೆ, ಸೂಪರ್ ಅತ್ಯವ. ಹಾಗೆ ನಾನೇನ್ ಮಾಡ್ತೀನಿ ಗೊತ್ತಾ, ಆ ಡಿ ಸಿ ಜೈಲಲ್ಲಿ ಕೊಳಿಬೇಕು, ಅವಳಿಗೆ ಬೇಲ್ ಸಿಗುತ್ತೆ ಗೊತ್ತು, ಆದ್ರೆ ಶುಕ್ರವಾರ ಸಾಯಂಕಾಲ ನಾನು ಅವಳ ಮೇಲೆ ಕೇಸ್ ಹಾಕ್ತೀನಿ, ಶನಿವಾರ ಭಾನುವಾರ ಹೇಗೂ ಬೇಲ್ ಸಿಗೋದಿಲ್ಲ, ಕಮ್ಮಿ ಅಂದ್ರೆ ಎರಡು ದಿನ ಆದ್ರೂ ಅವಳು ಜೈಲಲ್ಲಿ ಕೊಳೆಯೋ ರೀತಿ ಮಾಡ್ತೀನಿ ಅತ್ಯವ, ಹೇಗಿದೆ ನನ್ನ ಪ್ಲಾನು, ಸಖತ್ತಾಗಿದೆ ಅಲ್ವಾ ಅಂತ ಹೇಳಿ ಇಬ್ರು ಕೂಡ ಈ ರೀತಿ ಪ್ಲಾನ್ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದ್ ಕಡೆ ಶಂಕರನ ಬಂದು ಓಡ್ ಬಂದು ನೋಡ್ತಾಳೆ. ನೋಡ್ ಬಂದು ಈ ಕಡೆ ಇನ್ಸ್ಪೆಕ್ಟರ್ ಮೇಲೆ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಅಲ್ಲ, ನಿಮಗೆ ನೀವು ಏನಂತ ಅನ್ಕೊಂಡಿದ್ದೀರಾ, ಯಾಕ್ರಿ ಇವ್ರನ್ನ ಅರೆಸ್ಟ್ ಮಾಡಿದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಯಾಕೆ ಅಂತಂದ್ರೆ ಇವರು ಎಂತ ಕೆಲಸ ಮಾಡಿದ್ದಾರೆ, ನಿಮ್ಮನ್ನೇ ಕಿಡ್ನಾಪ್ ಮಾಡಿದಾರಲ್ಲ ಮೇಡಮ್ ಅಂತ ಹೇಳಿ ಹೇಳಿದಾಗ, ಏನ್ರಿ ಹೇಳ್ತಾ ಇದ್ದೀರಾ, ಕಿಡ್ನಾಪ್ ಯಾರು ಹೇಳಿದ್ದು ನಾನು ಕಿಡ್ನಾಪ್ ಮಾಡಿದೀನಿ ಅಂತ ಹೇಳಿ, ನಾನೇ ರೀ ಅವ್ರ ಜೊತೆ ಬಂದಿರೋದು ಕಿಡ್ನಾಪ್ ಅಂತ ಹೇಳಿ ಹೇಳ್ದೆ. ಅಯ್ಯೋ ಮೇಡಮ್ ಏನ್ ಹೇಳ್ತಾ ಇದ್ದೀರಾ, ಇವನು ಒಬ್ಬ ದೊಡ್ಡ ರೌಡಿ, ಈ ರೌಡಿ ಕಿಡ್ನಾಪ್ ಮಾಡಿರೋದಕ್ಕೆ ನಾವು ಈ ಕೆಲಸ ಮಾಡಿದ್ದು ಅಂತ ಹೇಳಿ ಮತ್ತೆ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾನೆ. ಇನ್ಸ್ಪೆಕ್ಟರ್ಗೆ ತರಾಟೆ ತಗೊಂತಾರೆ, ಕಿಡ್ನಾಪ್ ರೌಡಿ ರೌಡಿ ಅಂತ ಇನ್ನೊಂದ್ಸಲ ಹೇಳ್ಬೇಡ್ರಿ ಕಣ್ರಿ, ಯಾರೇ ರೌಡಿ, ಇವ್ರಿಗಿರೋ ಒಳ್ಳೆ ಮನ್ಸು ನಿಮ್ಮಲ್ಲಿ ಯಾರಿಗೂ ಇರೋದಕ್ಕೆ ಸಾಧ್ಯನೇ ಇಲ್ಲ, ಇವರು ಎಷ್ಟು ಒಳ್ಳೆಯವರು ಅಂತ ಗೊತ್ತಾ, ಮಾಡದೇ ಇರೋ ತಪ್ಪಿಗೆ ಇವಾಗ ಒಳ್ಳೆಯವರಾಗಿರೋದಕ್ಕೆ ಕಣ್ರಿ ಬಂದು ಸುಮ್ಮನೆ ಈ ರೀತಿ ಕುತ್ಕೊಂಡಿರೋದು ಇವರು, ಬಿಚ್ಚಿರಿ ಫಸ್ಟ್ ಅವ್ರ ಕೈಯಲ್ಲಿರೋ ಕೋಳನ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಅದು ಮೇಡಮ್ ಎಸ್ ಪಿ ಅವ್ರ ಕಡೆಯಿಂದ ನಮಗೆ ಆರ್ಡರ್ ಆಗಿದೆ ಅಂದಾಗ ಏನ್ ಹೇಳ್ತಾ ಇದ್ದೀರಾ, ಹಾಗಿದ್ರೆ ನನ್ನ ಮಾತಿಗೆ ಬೆಲೆನೇ ಇಲ್ವಾ, ನೋಡ್ತಾ ಇರಿ ನೆಕ್ಸ್ಟ್ ಡೇನೆ ನಾನು ನಿಮ್ಮ ಮೇಲೆ ಆಕ್ಷನ್ ತಗೊಳ್ತೀನಿ ಅಂತ ಹೇಳಿದಾಗ, ಅಯ್ಯೋ ಮೇಡಮ್ ಹಾಗೆಲ್ಲ ಮಾಡಬೇಡಿ, ರೌಡಿ ರೌಡಿ ಅಂತ ಹೇಳ್ತಾ ಇದ್ದೀರಲ್ಲ, ರೌಡಿ ಅಂದ್ರೆ ಯಾರ್ರೀ ಒಳ್ಳೆಯವರ ರೌಡಿ ಆಗೋದಕ್ಕೆ ಸಾಧ್ಯನಾ? ನೋಡಿ ಇವ್ರು ಯಾರಿಗಾದ್ರೂ ಕಳ್ತನ ಮಾಡಿದಾರಾ, ದರೋಡೆ ಮಾಡಿದಾರಾ, ಅಥವಾ ಜನಗಳಿಗೆ ಹಿಂಸೆ ಕೊಟ್ಕೊಂಡು ಬಡ್ಡಿ ವಸೂಲಿ ಮಾಡ್ಕೊಂಡು ರೋಡ್ ತುಂಬಾ ದರೋಡೆ ಮಾಡ್ಕೊಂಡು ಓಡಾಡ್ತಾ ಇದ್ದೀರಾ? ಇಲ್ಲ ಅಲ್ವಾ? ಅಂತ ಯಾವ ಕೆಲಸನೂ ಮಾಡಿಲ್ಲ ಅಂತಂದ್ಮೇಲೆ ಇವ್ರು ಹೇಗ್ ರೌಡಿ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಇದೇ ಹಿಂದೆ ಸ್ವಲ್ಪ ದಿವಸದ ಹಿಂದೆ ರೌಡಿ ಶೀಟರ್ ಅಲ್ಲಿರುವಂತಹ ರೌಡಿ ಅಲಿಯಾಸ್ ಶಂಕರ ಅವರೇ ಅಂತ ಹೇಳಿ ಈ ರೀತಿ ಮಾತಾಡ್ತಾ ಆ, ಅವತ್ತಿನ ದಿನ ಶಂಕರನ್ಗೆ ಅವಮಾನ ಮಾಡಿರುವಂತಹ ಗೌರಿ ಇವತ್ತು ಶಂಕರನ್ ಪರ ನಿಂತ್ಕೊಂಡು ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಶಂಕರನಿಗೆ ತುಂಬಾ ಅಂದ್ರೆ ತುಂಬಾನೇ ಮನ್ಸಲ್ಲಿ ಬದಲಾವಣೆಗಳು ಕಾಣಿಸ್ತಾ ಇರುತ್ತೆ. ಇವಳು ಇಷ್ಟೊಂದೆಲ್ಲ ನನ್ನ ಪರ ನಿಂತ್ಕೊಂಡು ಮಾತಾಡ್ತಾ ಇದ್ದಾಳ, ಇವಳಿಗೆ ಇಷ್ಟೊಂದು ನನ್ನ ಮೇಲೆ ಪ್ರೀತಿ ಇದೆಯಾ, ಇವಳು ನನ್ನನ್ನ ರೌಡಿ ಅಂತ ಹೇಳಿ ಕರೀತಿದ್ದವಳು ಇವತ್ತು ನನ್ನನ್ನ ರೌಡಿ ಅಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾಳ ಅಂತ ಹೇಳಿ ಶಂಕರನು ಕೂಡ ಗೌರಿ ಮಾತಾಡ್ತಾರೋ ಎಲ್ಲ ಮಾತುಗಳನ್ನು ಸಹ ಕೇಳಿಸ್ಕೊಂಡು ಹಾಗೆ ಮೌನದಲ್ಲೇ ಕುತ್ಕೊಂಡಿರ್ತಾನೆ. ಆಗ ಬಿಚ್ಚಿ ಇವ್ರ ಕೈಯಲ್ಲಿರೋದನ್ನ ಬಿಚ್ಚಿ ರಿಲೀಸ್ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನೋಡಿ ಅಂತ ಹೇಳಿ ಸರಿಯಾಗಿ ಎದುರಿಸ್ತಾ ಇರ್ತಾಳೆ. ಈ ಇನ್ಸ್ಪೆಕ್ಟರ್ ಏನೋ ದೊಡ್ಡದಾಗಿ ನಾನು ಹಿಡಿದ್ಬಿಟ್ಟಿದೀನಿ ಈ ರೌಡಿನ ಅಂತ ಹೇಳಿ ಬಿಲ್ಡಪ್ ತಗೊಳೋದಿಕ್ಕೆ ನೋಡ್ತಾ ಇದ್ರೆ ಅದಕ್ಕೆ ಅವಕಾಶ ಮಾಡ್ಕೊಡ್ತಾನೆ. ಇವ್ರನ್ನ ಯಾರು ಅಂತ ಅನ್ಕೊಂಡಿದ್ದೀರಾ, ಇವರು ನನ್ನನ್ನ ಕಿಡ್ನಾಪ್ ಮಾಡಿಲ್ಲ ಕಣ್ರಿ, ನಾನೇ ಇವ್ರ ಜೊತೆ ಬಂದಿರೋದು, ಯಾರು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೆಣ್ಣೆ ತತ್ತಾ ಇರ್ತಾರೆ. ಹಾಗೆ ಎಲ್ಲರೂ ಕೂಡ ಮುಖ ಮುಖ ನೋಡ್ಕೊಳ್ತಾರೆ. ಇನ್ಸ್ಪೆಕ್ಟರ್, ಕಾನ್ಸ್ಟೇಬಲ್ಸ್ ಎಲ್ಲ ಅವರವರೇ ಮುಖ ಮುಖ ನೋಡ್ಕೊಂಡು ಬಿಚ್ಚಿರಿ ಅಂತ ಹೇಳಿದ ತಕ್ಷಣ ಈ ಕಡೆ ಶ- ಶಂಕರನು ಕೂಡ ಬಿಚ್ಚುತ್ತಾರೆ. ಶಂಕರನ ಬಿಚ್ಚಿದ ತಕ್ಷಣ ಶಂಕರ ಅವರೇ ಸಾರಿ ಅಂತ ಹೇಳಿ ಮತ್ತೆ ಶಂಕರ ಹತ್ರ ಸಾರಿ ಕೇಳ್ತಾರೆ. ನೋಡಿ, ಇವರು ರೌಡಿ ಆಗೋದಿಕ್ಕೆ ಸಾಧ್ಯನೇ ಇಲ್ಲ, ಇವರೆಲ್ಲ ನನ್ನನ್ನ ಕಿಡ್ನಾಪ್ ಮಾಡಿದ್ದು, ಬನ್ನಿ ಶಂಕರ ಅವರೇ ಅಂತ ಹೇಳ್ಬಿಟ್ಟು ಶಂಕರ ಕೈನ ಹಿಡ್ಕೊಂಡು ಗೌರಿ ಶಂಕರನ್ ಮುಖನ ನೋಡ್ಕೊಂಡು, ಒಬ್ಬ ಅಪರಾಧಿಗೆ ಶಿಕ್ಷೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು, ಇದು ನಿಮಗೆ ಗೊತ್ತಿದೆ ತಾನೆ, ಇದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನೀವು ಕೆಲಸನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಗೌರಿ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇರ್ತಾಳೆ. ಹಾಗೆ ಗೌರಿ ಶಂಕರನ ಕೈ ಹಿಡ್ಕೊಂಡು ನಿಧಾನವಾಗಿ ಶಂಕರನ ಕರ್ಕೊಂಡ್ ಬರ್ತಾ ಇರ್ತಾರೆ. ಬನ್ನಿ ಶಂಕರ ಅವರೇ ಅಂತ ಹೇಳಿ ಕೈ ಹಿಡ್ಕೊಂಡು ಮುಂದೆ ಗೌರಿ ಈ ರೀತಿ ಹೋಗ್ತಾ ಇರೋದನ್ನ ಶಂಕರನಿಗೆ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಮನ್ಸಲ್ಲಿ ಏನೇನೋ ಬದಲಾವಣೆಗಳು ಸಹ ಆಗ್ತಾ ಇರ್ತವೆ ಶಂಕರನಿಗೆ. ಹಾಗೆ ಒಂದು ಜೀಪಿಂದ ಇನ್ನೊಂದು ಜೀಪ್ ಹತ್ರ ಕರ್ಕೊಂಡ್ ಬರ್ತಾಳೆ. ಕರ್ಕೊಂಡ್ ಬಂದು ಅತ್ತಿ ಶಂಕರ ಅವರೇ ಹೋಗೋಣ ಅತ್ತಿ ಅಂತ ಹೇಳಿ ಜೀಪನ್ನ ಹತ್ತಿಸ್ಕೊಂಡು ಇಬ್ರು ಕೂಡ ಅಲ್ಲಿಂದ ಹೊರಡ್ತಾರೆ.